ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಒಂದು ಟಾಸ್ಕ್ನ ಏನು ಕೊಟ್ಟಿರ್ತಾರೆ, ಆ ಒಂದು ಟಾಸ್ಕ್ನ ಸಂದರ್ಭದಲ್ಲಿ ಆದಂಥ ಜಗಳ ಏನಿದೆ, ಈ ಒಂದು ಜಗಳ ಅತಿರೇಕಕ್ಕೆ ಹೋಗಿದೆ ಅಂತ ಹೇಳ್ಬೋದು. ಈ ಒಂದು ಜಗಳದಿಂದ ಒಬ್ಬರು ಮನೆ ಬಿಟ್ಟೆ ಹೊರಗಡೆ ಹೋಗ್ತಾ ಇದ್ದಾರೆ. ಹೌದು ಗೈಸ್, ಅದು ಏನೆಲ್ಲ ಆಗಿದೆ ಅಂತ ಸಂಪೂರ್ಣ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಈ ಒಂದು ಟಾಸ್ಕ್ನಲ್ಲಿ ಏನೆಲ್ಲ ಜಗಳ ಆಗಿರ್ತದೆ, ಈ ಒಂದು ಜಗಳ ಎಲ್ಲ ಆದ ನಂತರ ಅಂದರೆ ಗಿಲ್ಲಿ ಅವರ ಟೀಮ್ ವಿನ್ ಆಗಿರೋ ರೀತಿ ಕಾಣಿಸ್ತಾ ಇದೆ. ಇನ್ನೂ ಕೂಡ ಅಪ್ಡೇಟ್ ಸರಿಯಾಗಿ ಬಂದಿಲ್ಲ. ಸೊ ಗಿಲ್ಲಿ ಅವರ ಟೀಮ್ ವಿನ್ ಆಗಿರೋ ಥರ ಕಾಣಿಸ್ತಾ ಇದೆ. ಗಿಲ್ಲಿ ಅವರು ಹೊರಗಡೆ ಕೂತ್ಕೊಂಡು ರೇಗಿಸ್ತಾ ಇರ್ತಾರೆ, ಎಲ್ಲ ಬರೀ ರುದ್ರಾಪಿಗಳೇ ಇದ್ದೀರಾ, ಅಂದರೆ ವಯಸ್ಸಾಗಿರೋರೇ ಇದ್ದೀರಾ, ನೀವೇನು ಆಡ್ತೀರಾ ಹಾಗೆ ಹೀಗೆ ಅಂತ ಸ್ವಲ್ಪ ಕಾಮಿಡಿಯಾಗಿ ರೇಗಿಸ್ತಾ ಇರ್ತಾರೆ. ನಂತರ ಟಾಸ್ಕ್ ಎಲ್ಲ ಮುಗಿದ ನಂತರ ಅಶ್ವಿನಿ ಗೌಡ ಎಲ್ಲರೂ ಕೂಡ ತಮ್ಮ ಡ್ರೆಸ್ನ ಚೇಂಜ್ ಮಾಡೋಕ್ಕೆ ಮಾಡ್ಕೊಳ್ಳೋಕ್ಕೆ ಅಂತ ವಾಶ್ರೂಮ್ಗೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಳ್ತಾ ಇರ್ತಾರೆ. ಆವಾಗ ಕೇಳ್ತಾರೆ, ಯಾಕೆ ಮೇಡಮ್ ಅಳ್ತಾ ಇದ್ದೀರಾ ಅಂದಾಗ, ಅಲ್ಲಾದರೂ ಆ ರೀತಿ ಎಲ್ಲ ಮಾತಾಡ್ತಾರಲ್ಲ ಅದು ಸರಿನಾ, ಒಬ್ಬ ಕಾಮಿಡಿಯನ್ ಅಂದರೆ ಏನು ಬೇಕಾದ್ರೂ ಮಾತಾಡ್ಬೋದಾ, ಒಬ್ಬರು ತೇಜೋವಧನೆ ಮಾಡ್ಬೋದಾ ಹೇಳಿ, ನಾವು ಹೊರ್ಗಡೆ ಎಲ್ಲ ಮರ್ಯಾದೆಗೋಸ್ಕರ ಬದುಕಿರೋರು, ಸೊ ಇಲ್ಲಿ ಬಂದು ಇವ್ರ ಕೈಲಿ ಈ ರೀತಿ ಅನ್ನಿಸ್ಕೋಬೇಕಾ ಅಂತ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಈ ಒಂದು ಪ್ರೋಮೋದಲ್ಲಿ ಇಷ್ಟು ಮಾತ್ರ ಗೊತ್ತಾಗ್ತಾ ಇದೆ. ಬಟ್ ಅಲ್ಲಿ ಆ್ಯಕ್ಚುಲಿ ವಿಚಾರ ಏನಾಗಿದೆ ಅಂತ ನಮಗೆ ಪೂರ್ತಿ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗೋದು. ಮೊದಲು ಯಾರ್ದು ತಪ್ಪು ಯಾರ್ದು ಸರಿ ಅಂತ ಆವಾಗ ಗೊತ್ತಾಗುತ್ತೆ. ಸೊ ನಾವೀಗ ಬರೀ ಈ ಒಂದು ಪ್ರೋಮೋ ನೋಡಿಕೊಂಡು ನಾವು ಡಿಸೈಡ್ ಮಾಡೋದಾದರೆ ಗಿಲ್ಲಿದೆ ತಪ್ಪು. ಯಾಕೆ ಅಂದರೆ ಆ ಒಂದು ವೃದ್ಧಾಪ್ಯ ಎಲ್ಲ ರೇಗಿಸಿದ್ದಾರೆ ಅಂತ ನಾವು ಆ ಗಿಲ್ಲಿದೆ ತಪ್ಪು ಅಂತ ಹೇಳ್ತೀವಿ. ಬಟ್ ಆದರೆ ಗಿಲ್ಲಿದು ತಪ್ಪಿರೋದಿಲ್ಲ, ನೋಡಬೇಕು ಆ ಒಂದು ಎಪಿಸೋಡಲ್ಲಿ ಯಾರು ತಪ್ಪಿದೆ ಯಾರು ತಪ್ಪಿಲ್ಲ ಅಂತ. ಸೊ ಈ ರೀತಿ ಅವರು ಅಳ್ತಾ ಇದ್ದಾರೆ, ನಮಗೆ ಇಲ್ಲಿ ಮರ್ಯಾದೆ ಇಲ್ಲ ಅಂದರೆ ನಾವು ಒಂದು ಕ್ಷಣನೂ ಇರೋಕ್ಕೆ ಇಲ್ಲಿ ಇಷ್ಟ ಆಗೋದಿಲ್ಲ ಗೊತ್ತಾ. ಸೊ ನಾನು ಹೋಗ್ಬಿಡ್ತೀನಿ ಬಿಡಿ, ನಾನು ಬಿಗ್ ಬಾಸ್ನ ಕೇಳ್ಕೊತೀನಿ, ಹೊರ್ಗಡೆ ನಾನು ಮರ್ಯಾದೆಗೋಸ್ಕರನೇ ಬದುಕಿರೋರು ನಾವೆಲ್ಲ, ಇಲ್ಲಿ ಬಂದು ಯಾರ್ಯಾರ ಕೈಲೂ ಏನೇನೋ ಅನ್ನಿಸ್ಕೊಳಕ್ಕಾಗೋದಿಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಇವ್ರು ಹೋಗೋದಿಲ್ಲ, ಹೋಗೋಕ್ಕೂ ಅಲ್ಲಿ ಬಿಗ್ ಬಾಸ್ ಅವ್ರು ಬಿಡೋದಿಲ್ಲ, ಅಲ್ಲಿರೋ ಜನಗಳು ಕೂಡ ಅಂದರೆ ಒಳಗಡೆ ಇರೋಂಥ ಕಂಟೆಸ್ಟೆಂಟ್ಗಳು ಕೂಡ ಬಿಡೋದಿಲ್ಲ. ಏನೋ ಆ ಒಂದು ಆಟದ ಬಲದಲ್ಲಿ ಮಾತುಕತೆ ನಡೆದಿರುತ್ತೆ, ಅದನ್ನ ಕಿಚ್ಚರವರು ತೀರ್ಮಾನ ಮಾಡ್ತಾರೆ. ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಮಗೂ ಗೊತ್ತಾಗೋದು ಎಪಿಸೋಡ್ ನೋಡಿದಾಗ. ಇಲ್ಲ ಅಂದರೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಟಾಸ್ಕ್ನ ಕೊಡ್ತಾರೆ, ಆ ಒಂದು ಟಾಸ್ಕ್ನ ಲೈವ್ನಲ್ಲಿ ನೋಡಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಬೇರೆ ಅಪ್ಡೇಟ್ನ ಕೂಡ ತಿಳಿಸ್ಕೊಡ್ತೀನಿ. Okay friends, bye.